ನೀರು ಕೇಳಿದೆ. ಸೊ ನೋಡ್ಬೋದು ಫ್ಯಾಮ್ರೋಸ್ ಹಂಗೈತಿ.
ಶೂಟಿಂಗ್ ನಡೀತದೆ ನೋಡ್ರಿ.
ಶೂಟಿಂಗ್ ನಡೀತೈತಿ ನೋಡ್. ಸೊ ಈ ವಿಡಿಯೋ ಯಾರು ಸದಲ್ಗಾದ್ರು ನೋಡತ್ತಿದ್ರೆ ಇದೇನು ಅನ್ನೋದು ನಂಗೆ ಕಮೆಂಟ್ ಮಾಡ್ರಿ, ಹೇಳ್ರಿ. ಹಂಗೆ ಬಂದ್ರೆ ಈಗ ಮಸ್ತ್ ಐತಿ ನೋಡ್ರಿ.
ನೀರ್ ಜಗ್
ನೀರ್ ಜಗ್ಗೋದು ತಿರ್ಸೋದೈತಿ, ತಿರ್ಸ್ ತಿರ್ಸ್ ಜಗ್ಗೋದು ಅಲ್ಲ ಹೆಂಗೈತಿ. ಬಂದ್ ಹೆಂಗೈತಿ ಮಸ್ತ್ ಆಲ್ ಗಿಡಗ. ಕಮಲ್ ಹೂವ. ಸೊ ಹೇ ಫ್ಯಾಮ್ ಬ್ರೋಸ್, ನಾ ಸಿಂಪಲ್ ರೀತ್ ಹೊಸ ವಿಡಿಯೋ ತೊಗೊಂಬಂದೇನಿ. ಸೊ ಈ ವಿಡಿಯೋ ಏನಂದ್ರಪ್ಪ, ನಾವು ಒಂದ್ ಕಡೆ ಹೊಂಟೇವ. ಸೊ ಹಂಗ ವಿಡಿಯೋ ಮಾಡ್ಕೋತ ಹೋಗ್ತೇವ, ಎಲ್ಲೆಲ್ಲಿ ಹೋಗುತ್ತೇವೆ, ಏನ್ ಮಾಡೋದು ವಿಡಿಯೋ ಮಾಡಿ ತೋರಿಸ್ತೀನಿ. ಮತ್ತೆ ನೀವೇನ್ ಮಾಡ್ಬೇಕಂದ್ರೆ, ಯಾರು ಫಸ್ಟ್ ಟೈಮ್ ನೋಡ್ತೇವೆ ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು, ಕಮೆಂಟ್ ಮಾಡ್ಬೇಕು. ಮತ್ತೆ ಈ ವಿಡಿಯೋ ಪೂರ್ತಿ ನೋಡ್ಬೇಕು, ಸ್ಕಿಪ್ ಮಾಡೋಲ್ದೆ. ಫ್ಯಾಮ್ ಬ್ರೋಸ್ ಸ್ಟಾರ್ಟ್. ಇಂದು ಮರಿ ಬರ್ತಿ ಇಂದು ನೋಡದ ಕರಿಯಮ್ಮನ ಗುಡಿ ಮುಂದೆ
ಕೈ ಮಾಡಿ ಬಿಟ್ಟಾದೆ. ಅಲ್ಲಿ ನೋಡಿ.
ಕತ್ತಲದಾಗ ವಾದಿಗಾತಿ ಅನಕ ಮಾಡಿ ವಲ್ಲನ ಬ್ಯಾಡ ಬಡತನ ನೋಡಿ ಅರಗಿನಿ ಹಂಗ ಸಾಯತೇನ ದುಡದ ಅನಕೋ ನೀರು ಕೇಳಿದೆ. ಫ್ಯಾಮ್ರೋಜ್ ಕೇದ ಅನ್ನ ಈ ತರ ನಿತ್ರ ಹರ್ಕೊಂಡ್ ಹೋಗ್ತೇವ, ಅಲ್ಲೇ ನಿಲ್ತೇವೆ ಕಾತ ಹರ್ಕೊಂಡ್ ಹೋಗ್ತೇವ ತೋರ್ಸಾಕ ಅವಂಗ ಬಾಟ್ಲಿ ತೋರ್ಸತೀನಿ. ಫ್ಯಾಮ್ರೋಜ್ ಇವಾಗ ಇಲ್ಲಿ ಇದು ನಾಗರಾಪ್ ಹೋಗೋ ರೋಡ್ಕ ಬಂದೆ ಒಳಗಿಂದ. ಅಲ್ಲೊಂದ್ ಸ್ವಲ್ಪ ಫುಲ್ ಗತ್ಲೆ ಐತಿ, ಅಲ್ಲಿ ನೋಡ್ಬೇಕಂತ ಐತಿ ನಂಗ. ಪೈಲ ಒಂದ್ಸಲ ಒಂದ್ ನೋಡಿದೇನಿ, ಮತ್ತೆ ವಿಡಿಯೋ ಮಾಡಿ ತೋರ್ಸ್ಬೇಕಂತ ನಿಮಗ ಬಂದೇನಿ. ಬಟ್ ಸೊ ನೋಡ್ಬೋದು ಫ್ಯಾಮ್ರೋಸ್ ಎಷ್ಟು ಮಸ್ತ್ ಹೊಂಟಾವ್ ನೀರ. ಏ ಜಲಪಾತ ಐತಿ ಇಲ್ಲಿ. ಕಬ್ಬ ಕಡತಾರ. ಮಾಡಬೇಕ ಗೆಳತಿ.
ಸೊ ಈ ತರ ಐತಿ ಇಲ್ಲಿ ನೋಡಿದ್ವಿ. ಮುಂದ್ ಹೋಗೋಣ ಇವಾಗ. ಇಲ್ಲಿ ನಾವು ಬರ್ತಿದ್ದು ಮೊದ್ಲ, ನಾ ನಮ್ ಫ್ರೆಂಡ್ಸ್ ಅದ ಎಡಿಡಾಕ್ ಎಡಿಡಾಕ್ ಬರ್ತಿದ್ದು. ಇವಾಗ ಯಾರೂ ಇಲ್ಲ, ಎಲ್ಲ ಅವ್ರವ್ರ ಬ್ಯುಸಿ ಆಗಿದಾರ. ಇಲ್ಲಿ ತಳಗ ಎಲ್ಲಿ ಹಿಡ್ತಿದಂದ್ರೆ ಇಲ್ಲಿ ಇಲ್ಲಿ ಮುಂದ ಹಳ್ಳಿ ಐತಿ. ಇಲ್ಲಿ ನಾವೆಲ್ಲ ನಮ್ ಫ್ರೆಂಡ್ಸ್ ಬಾ ಮಂದಿ ಬರ್ತಿದ್ರು ಎಡಿಡಾಕ್ ಹುಯ್ಯಿ ಅಂತ. ಬಂದ್ರ ಒಂದ್ ಏಳೆಂಟ ಒಂದ್ ಹತ್ತು ಜನರದು ಬರ್ತಿದ್ದು. ಇವಾಗ ಎಲ್ಲ ಅವ್ರವ್ರ ಕೆಲ್ಸದಾಗ ಬಿಜಿ ಆಗ್ಯಾರ. ನಡ್ತೀನಿ. ಅಲ್ಲಿ ಹೋಗಿ ಬಂದ ನೋಡ್ರಿ ಹಂಗಿತ್ತು. ವೈಟ್ ಶರ್ಟ್ ಹಾಕಿದೀನಿ. ಯಪ್ಪ, ನಾವ್ ಯಾವ ಡ್ರೆಸ್ ಹಾಕಿದ್ ನಮ್ಗೆ ಏನು ಅಟ್ಟಿದಲ್ಲ. ಹೋಗ್ಬೇಕಂತದ್ರಲ್ಲಿ ಹೋಗೋದಷ್ಟ. ಅವಾಗ ಗಾಣಿ ಆಗ್ಲಿ ಬಿಡ್ಲಿ, ಎಲ್ಲ ಗಾಣಿ ಐತ್ಲಪ್ಪು. ಮುಂದಿನ ಪಯಣ ಸ್ಟಾರ್ಟ್. ಹ್ಯಾಂಬ ನಾವ್ ಈ ಕಡೆ ಮಹಾರಾಷ್ಟ್ರ ಹೋಗ್ಬೇಕು. ಬಟ್ ಇಲ್ಲಿ ಒಮ್ಮೆ ಪ್ರವಾಹ ಬಂದಿದ್ದು ಗೊತ್ತಿದ್ರೆ, ಮಳಿ ಬಂದ ಎಲ್ಲಾ ನೀರೆಲ್ಲ ತುಂಬಿತ್ತು. ಅವಾಗ ಇಲ್ಲಿ ಬಂದಿದ್ದು ನೀರ್ ನೋಡಕ್ ಎಲ್ಲಿ ತನ ನೀರ್ ಬಂದವತ್ತ. ಅವಾಗ ಇಲ್ಲಿ ಹೋಗ್ಬೇಕಂತ ಇತ್ತು. ಬಟ್ ಇಲ್ಲಿ ನೀರ್ ಬಾಳನ ಬಿಡ್ಲಾಗಿರು. ಸೊ ನೆನಪು ಇಲ್ಲಿ ನೋಡಾಕ್ ಬಂದಿನ ಹೆಂಗೈತೆ ಅಂತ. ಬಾ ಆಫೀಸ್ ಐತ್ಲಪ್ಪ. ನೀರ್ದು ಐತ್, ನೀರ್ದು. ಏ ಏನಿಲ್ಲಪ್ಪ ಇಲ್ಲಿ ಮಸ್ತ್ ಐತ್ ನೋಡ, ಭಾರಿ ಐತೆ. ಆಂಬ್ರೋಸ್ ಏನಿರ್ಬೋದು ನಂಗಂತ ತಿಳಿವತ್ತ. ಬಟ್ ನಂಗನ್ಸು ಮಟ್ಟಿಗೆ ನೀರ್ ಸಪ್ಲೈ ಆಗೋದಿರ್ಬೇಕದ ಅಲ್ಲ, ನೀರ್ ಸಪ್ಲೈ ಆಗೋದಿರ್ಬೇಕ. ದೊಡ್ಡದಿತ್ತು ಅದೈತೆ. ಹೋಗಿ ತೋರ್ಸ್ಕೊತ ಬರ್ಬೇಕು. ನೀರ್ದ ಐತೆ ಅದು. ನೋಡ್ರಿ ಹೆಂಗೈತಿ.
ಶೂಟಿಂಗ್ ನಡೀತದೆ ನೋಡ್ರಿ.
ಶೂಟಿಂಗ್ ನಡಿತೈತಿ ನೋಡ್.
ಭಾರಿ ಐತ್ ನೋಡ್ರಿ, ನೋಡಕ್ ಭಾರಿ ಐತ್ ನೋಡ್ರಿ ಅದು. ಇಲ್ಲಿ ಯಾಕೆ ಬಂದ್ ಬಿದ್ದಿತ್ತು ಆಮೇಲೆ ಅದು ಏನಿತ್ತು ನಮಗೂ ಗೊತ್ತಿಲ್ಲ. ನೋಡ ಹೋಗೋದು ಭಾರಿ ಐತ್ ನೋಡೋದ ಶೂಟಿಂಗ್. ಹಾ
ಹ್ಮ್
ಕೆಳಗಿರಾಗಿಲ್ಲ ಆಗಿತ್ತು ಏನಿರ್ಬೋದು ಕೆಳಗೆ ನೋಡಿದ್ರು ನಾವು ಅದಾತಲ್ಲ ನೋಡಿ ಆಮೇಲೆ ಒಂದು ಗಿಡ ಬಹುಶಃ ಅದೇ ಐತ್ವಪ್ಪ ನೀರು ತುರ್ಸೈತಿ ಅಂದ್ರೆ ನೀರು ಬೇಕದ.
ಹ್ಮ್ ಹೆಂಗ್ ಕೇಳಿರ್ತನಲ್ಲ, ನೀರ್ ಬ್ಯಾರೆ ಊರಿಗೆ ಸಪ್ಲೈ ಮಾಡ್ತೀನಿ.
ಹ್ಮ್
ಆಮೇಲೆ ನೀರ್ ಒಂದ್ ಸ್ಟಾಕ್ ಆಗಿತ್ತಿಲ್ಲ, ಇದನ್ನ ಸಪ್ಲೈ ಆಗ್ತಿದೆ. ಆಮೇಲೆ
ಹ್ಞೂ ಕರಿ ಈಗ ಹಿಂಗೆ ಬಂದ್ರೆ ಈಗ ಮಸ್ತ್ ಐತಿ ನೋಡಿ ಕರಿ.
ಈ ನೀರ್ ಜಗ್ತಿದ್ದಿಲ್ಲ,
ನೀರು ಜಗ್ಗೋದು ತಿರ್ಸೋದೈತಿ, ತಿರ್ಸ್ ತಿರ್ಸ್ ಜಗ್ಗೋದು ಒಂದಿಲ್ಲ.
ನೀರ್ ಸಪ್ಲೈ ಮಾಡೋದು ಇದು ಬ್ಯಾರೆ ಊರಿಗೆ. ನೀರ್ ಸ್ಟಾಕ್ ಮಾಡಿ ಸಪ್ಲೈ ಮಾಡಿ.
ನೀರು ಸಪ್ಲೈ ಮಾಡ್ರಿ, ಸ್ಟಾಕ್ ಮಾಡಿ ಸಪ್ಲೈ ಮಾಡ್ರಿ. ನೀರೇ ಇಲ್ಲ ಈಗ ಇಲ್ಲಿ. ನಡಿ ನಮ್ಮ ಕೆಲಸ ಅದು ನೋಡಿ ಮ್ಯಾಲ ಬಂದು ಮ್ಯಾಲ ಒಂದ್ ಸ್ವಲ್ಪ ಮೋಟ್ರ್ ಮುಂದೆ ಇದೆಲ್ಲ ತಿರ್ಗಾಡ್ಬೇಕು ಅನ್ಸೈತೆ, ಇದೆಲ್ಲ ತಿರ್ಗಾಡ್ಬೇಕು ಅನ್ಸೈತೆ ನಂಗೆ ಫ್ಯಾಮ್ರೂಸ್, ಇದೆಲ್ಲ ತಿರ್ಗಾಡ್ಬೇಕು ಅನ್ಸೈತಿ. ಬಟ್ ಆಗಂಗಿಲ್ಲ, ಎಲ್ಲ ಸೇಮ್ ಸೇಮ್ ಅದಾವ. ಮತ್ತು ನಾವು ಮುಂದೆ ಹೋಗ್ಬೇಕಾತ್ರ ಸಂಬಂಧ. ಹಾಂ ಮೋಟ್ರ್ ಐತ್ಲ ಚಾಲು ಐತಿ. ಆಮೇಲೆ ಮಳೆಗಾಲದಾಗಿದ ಆಯಿಲ್ ಅದ ಸೋರಿತ್ಲೆ ನೋಡ್ರಿ ಫ್ಯಾಮ್ರೋಸ್, ಈ ಥರ ಐತಿ ನೋಡ್ರಿ. ಒಂದು ರೌಂಡ್ ತೋರ್ಸ ಹಂಗೈತಿ. ಸೊ ಈ ವಿಡಿಯೋ ಯಾರು ಸದಲ್ಗಾದ್ರ ನೋಡತ್ತಿದ್ರೆ ಇದೇನು ಅನ್ನೋದು ನಂಗೆ ಕಮೆಂಟ್ ಮಾಡ್ರಿ, ಹೇಳ್ರಿ. ಸೊ ಎಲ್ಲ ನೋಡಿ ಈಗ ಮುಂದೆ ಹೊಂಟಿದಾವ. ಮತ್ತು ಅಲ್ಲೊಂದು ಹಾಲು ಗಿಡ ಕಾಣಿಸುತ್ತ, ಅಲ್ಲೊಂದು ಗುಡಿ ಐತಿ ಸಣ್ಣದ, ಅಲ್ಲಿ ತೋರ್ಸ ಅದೊಂದು ಜರ ತೋರಿಸ್ತಾನೆ ನಿಮ್ಗೆ ಹೆಂಗಿತ್ತಂತ.
ನಮ್ಮದು ಹಾರರ್ ಫಿಲ್ಮ್ ಪಾರ್ಟ್ ಟೂ ಅದು ನಡೀತೈತಿ ನೋಡ್ರಿ. ಇಲ್ಲಿ ಬಂದ್ ಶೂಟ್, ಇಲ್ಲಿ ಬಂದ್ ನಾವು ಶೂಟ್ ಮಾಡಿದಂದ್ರ ಈ ಗುಡಿ ಅಲ್ಲೋ ಏನೈತೆ ಭಯಂಕರ ಐತಿ, ಭಯಂಕರ ಐತಿ ನೋಡ್. ಏನೈತಿ ಆಮೇಲೆ ನಮ್ಗೆ ಗೊತ್ತಿಲ್ಲ. ಕಟ್ಟಿ ಐತಿ, ನಾಲ್ಕು ಕಂಬ ಅದಾವ. ಅಲ್ಲ ಹೆಂಗೈತಿ ಬಂದ್ ಹೆಂಗೈತಿ ಮಸ್ತ್. ಆಲ್ ಗಿಡಗ ಸುತ್ತಿದಾರ, ಬಳ್ಳಿ ಅದಾವು. ಅಮ್ರೋಜ ಹೆಂಗೈತಿ ನೋಡ್ರಿ ಪ್ಲೇಸ್. ತೋರ್ಸಂಗ ಮುಂದಾಗ ನಿಮಗ್ ಈ ತರ ಐತಿ ನೋಡ್ರಿ ಅದು. ಏನಿರ್ಬೋದು ಅಷ್ಟೇ ಐತಿ. ಇದನ್ನ ನಾವು ಬಂದ ನೋಡ್ಬೇಕಂತ ಅನ್ಕೊಂಡಿನಿ. ಸೊ ನೋಡಿದ್ನಿ, ನಿಮಗೂ ತೋರ್ಸಿದ್ನಿ. ಇನ್ ನಮ್ಮದ ಮುಂದ್ ಹೋಗ್ತೇವ. ಹಾರರ್ ಫಿಲ್ಮ್ ಮಾಡಕ್ ಮಾತ್ರ ಮಸ್ತ್ ಐತಿ ಜಾಗ. ನನ್ ಸ್ಕೂಟಿ ಈ ಕಡೆ ಹೋಗ್ತಾವೊಮ್ಮೆ ಪ್ಲೇಸ್ ನೋಡ್ತೇನೆ. ಅಲ್ಲಿ ಕಮಲು ಬೆಳಿತಾವ, ಅಲ್ಲಿ ಹೋಗಿ ಒಮ್ಮೆ ಕೂತಿದ್ನ ಪಕ್ಕ ಅಲ್ಲಿ ಆ ಗಿಡದ ಬಡ್ಡ್ಯಾಗ. ಅಲ್ಲಿ ಮುಂದೆ ಹೋಗೋಣ ಬಾ, ಕಮಲು ತೋರ್ಸೋಣ. ತೋರ್ಸ್ಲಕ್ಕ ಈ ಕಡೆ ನಾ ಈ ಕಡೆ ನೋಡಿ ನಂಗೆ ತೋರ್ಸೋದು. ಕೆಸರು ಐತಪ್ಪ ಇಲ್ಲಿ ಅಲ್ಲಿ ಸೈಡ್ನಾಗ ಒಳಗ್ ಹೊಂಟಾವ ಕಾಲು ಒಳಗ್. ಇದು ಸಣ್ಣ ಇರ್ತಾವ ನಮಗ್ ಹೇಳ್ತಾರ, ಕಮಲು ತರಾಕ್ ಹೋದ್ರ ಕೆಸರ್ದಾಗ ಮುನಿತಾರು, ಅದ್ನ ಯಾರು ತರಾಕ್ ಹೋಗಂಗಿಲ್ಲತ್ತ. ಇಲ್ಲಿ ಐತಿ ಇದು ಆರಾಮ್ಸೆ ತರ್ಬೋದ, ಬಟ್ ಅದನ್ನ ನಾವು ತಂದ್ರೆ ಬಿ ಈಗ ಏನೂ ಯೂಸ್ ಇಲ್ಲ, ವೇಸ್ಟ್ ಮಾಡಿಬಿಡ್ತೇವೆ. ಆಯ್ತು, ಅಲ್ಲಿಂದ ಅಷ್ಟ ಅದು ಭಾರಿ ಬೆಳ್ದೈತೆ. ಇಲ್ಲಿ ಆಮೇಲೆ ತೋರಿಸ್ತೀನಿ ನಿಮಗೆ. ಕಮಲು ನೋಡ್ರ ಒಂದು ನೆನಪು ಬರ್ತನೆ. ಕಮಲು ಎಷ್ಟು ಚಂದ ಬೆಳಿತೈತೆ, ಅದನ್ನೆಲ್ಲ ದೇವ್ರಿಗೆ ಯೂಸ್ ಮಾಡ್ತಾರೆ. ಅದು ಕೆಸರ್ದಾಗ ಬೆಳಿತೈತಿ ನೋಡ್ರಿ ನೀವು, ಕೆಸರ್ದಾಗ. ಅದೇ ಥರ ನಾವು ಬೆಳಿಬೇಕಂತಂದ್ರೆ ಎಲ್ಲಿ ಬಿ ಅದು ಬೆಳಿಬೋದು. ನಮ್ಮ ಮ್ಯಾಗ ನಮ್ಗೆ ಹೋಪ್ ಇರ್ಬೇಕು. ಒಟ್ಟು ನಾವೇನು ಮಾಡತ್ತೇವೋ ಅದನ್ನು ಚಲೋತ್ತಂಗೆ ಮಾಡಿ ಕರೆಕ್ಟ್ ಮಾಡಿದ್ರಂದ್ರೆ ನಾವು ಎಲ್ಲಿದ್ರು ಬೆಳಿಬೋದು. ಯಾವ ಜಾಗದಾಗ ಇದ್ರೆ ಭೀ ನಮ್ಗೆ ಎಷ್ಟು ಜನ ಹೇಟರ್ಸ್ ಇದ್ರೂ ನಾವು ಬೆಳಿಬೋದು. ಸೊ ಅನ್ನಕ್ಕೆ ಇದೊಂದೇ ಕಾರ್ ನೋಡ್ರಿ ಕಮಲ್ ಹೂವ, ಅದನ್ನ ತಂದು ನಾವು ದೇವ್ರಿಗೆ ಹಾಕ್ತೇವೆ. ಮತ್ತೊಂದು ಹೋಪ್ ಕಳ್ಕೊಬೇಡ್ರಿ. ನಾನು ಭಾಳ ಸಲ ಹೋಪ್ ಕಳ್ಕೊಂಡಿನಿ, ವಿಡಿಯೋ ಮಾಡಬಾರ್ದು ಅದು ಮಾಡಬಾರ್ದು ಏನೂ ಇರತ್ತೆ, ಬಟ್ ಏನೋ ಒಂದು ಆಗುತ್ತಂತ ಅಂದ ಹೋಪ್ ಕಳ್ಕೊಲ್ದೆ ವಿಡಿಯೋ ಮಾಡ್ತಿರ್ತೇನೆ ಅಷ್ಟೇ. ಸೊ ನೀವು ಅದೇ ಥರ ವಿಡಿಯೋ ಅಲ್ಲ ಅಷ್ಟೇ ಏನೂ ಮಾಡೋದ್ರ ನಿಮ್ಮ ಮ್ಯಾಗ ನೀವು ನಂಬಿಕೆ ಇಡ್ರಿ ಮತ್ತು ಮಾಡ್ರಿ, ಹೋಪ್ ಕಳ್ಕೊಬೇಡ್ರಿ. ಎಷ್ಟ್ ಸಲ ಆಗುತ್ತೆ ಅಷ್ಟು ಸಲ ಟ್ರೈ ಮಾಡ್ಕೋತಿರ್ಬೇಕ. ಕಮಲ್ ಹೂವ ಈ ಮಾತು ನಂಗೆ ಯಾಕೆ ಹೇಳ್ಬೇಕಂತ ಅನ್ಸುತ್ತೋ ಗೊತ್ತಿಲ್ಲ, ಬಟ್ ಹೇಳ್ಬೇಕು ಅನ್ಸುತ್ತೋ ಹೇಳಿದೇನೆ ಅಷ್ಟೇ. ಫ್ಯಾಮ್ರೋಸ್ ಚೌಕಾಕಾರದಾಗ ಮನೆ ಕಟ್ಟತ, ಚೌಕಾಕಾರದಾಗ ಐತದ. ಬರ ಕಾಲ ಮಟ್ಟ ಇರ್ಸದ, ಫೈರ್ ಅಟ್ ಮಾಡ್ಸದ, ಆಮೇಲೆ ಪಟ್ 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 ಎಲ್ಲ ಸೈಡ್ದು ಏನ ಗಾಡಿ ಕೊಟ್ ಗಾಡಿ ಕಟ್ಕೋತ ಬಾಂಧಕ ಮಾಡ್ಕೋತ ಚೌಕಾಕಾರದ ಮನೆ.
ಬಾಂಧಕಮ್.
ಇಲ್ಲ ಇಲ್ಲ ಮುಂದೆ ಅವತ್ತು ಫ್ಯಾಮ್ರೋಸ್ ಇಂಥ ಟ್ಯಾಲೆಂಟ್ ಇಂಡಿಯಾದ ಆಟ ಸಿಗುತ್ತೆ, ಇಂಡಿಯಾದ ಆಟ ಸಿಗುತ್ತೆ ಟ್ಯಾಲೆಂಟ್. ಬಾಯ್. ಸೊ ಫ್ಯಾಮ್ರೋಸ್ ಇಲ್ಲಿ ಒಂದ್ ಸ್ವಲ್ಪ ಕೆಲ್ಸ ಐತಿ, ಆ ಕೆಲ್ಸ ಮುಸ್ಕೋತೀನಿ ಅಷ್ಟ. ಇದ ಬರುವಾಗ ನಾ ಏನೋ ನೋಡ್ಬೇಕು ಅನ್ಕೊಂಡಿಲ್ಲ, ಅದನ್ನ ತೋರ್ಸೋ ಸಂಬಂಧ ವಿಡಿಯೋ ಮಾಡಿದ್ನಿ. Sir thank you for watching. ನೀವು ವಿಡಿಯೋ ಪೂರ್ತಿ ನೋಡ್ತೀರ ಅನ್ಕೋತೇನಿ. ಮತ್ತ ಇದೇ ತರ ಹೊಸ ಹೊಸ ವಿಡಿಯೋ ಬರ್ತಾವ, ನಿಮಗ್ ಕೇಳ್ಸತ್ರ ಅಸ್ತೇನೆ. So thank you for watching, bye. ಈಗ ನಮ್ಮ ಪಯಣ ಮಹಾರಾಷ್ಟ್ರದ ಕಡೆ ಗುಂಗಿ ಅಂತ ಹೋಗ್ಬೇಕು. ಅಲ್ಲದ ಇರ್ಬೋದಿತ್ತು, ಬಟ್ ಹಿಂಗ್ ಮತ್ತೆ ಏನು.